ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ HSK. ನೀವು ವೀಕ್ಷಿಸುತ್ತಿರುವ ಚಾನಲ್ E Kannada. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 4ನೇ ತರಗತಿಯ ಪಾಠ 1 ಕನ್ನಡಮ್ಮನ ಹರಕೆ ಪದ್ಯದ ಪ್ರಶ್ನೋತ್ತರಗಳು ಹಾಗೂ ಭಾಷಾ ಚಟುವಟಿಕೆಯನ್ನು ತಿಳಿದುಕೊಳ್ಳೋಣ. ನಿಮ್ಮ ನೋಟ್ಸ್ನಲ್ಲಿ ಮೊದಲಿಗೆ ಪದಗಳ ಅರ್ಥ ಬರೆಯಿರಿ, ನಂತರ ಪ್ರಶ್ನೋತ್ತರಗಳನ್ನು ಬರೆಯಿರಿ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ: ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಪ್ರಶ್ನೆ 2, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ: ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ ಅಥವಾ ಕನ್ನಡಮ್ಮನನ್ನು ಮರೆತಂತೆ. ಪ್ರಶ್ನೆ 3, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಉತ್ತರ: ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಪ್ರಶ್ನೆ 4, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಎದೆ ಹಾಲಿಗೆ ಮತ್ತು ಅವಳ ಅಪ್ಪುಗೆಗೆ ಹೋಲಿಸಲಾಗಿದೆ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಪ್ರಶ್ನೆ 1, ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಕಂದ. ವೀರ, ಶೂರ, ಧೀರ, ಕಂದ. ಉತ್ತರ ಕಂದ. ಪ್ರಶ್ನೆ 2, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಉತ್ತರ ಅಯ್ಯೋ. ದಮ್ಮಯ್ಯ, ಅಯ್ಯೋ, ಕಂದಯ್ಯ, ನನ್ನ. ಉತ್ತರ ಅಯ್ಯೋ. ಪ್ರಶ್ನೆ 3, ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ ಸವಿಜೇನು. ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ಉತ್ತರ ಸವಿಜೇನು. ಪ್ರಶ್ನೆ 4, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ ಕಲಿಯಾಗಿ. ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ. ಕಲಿಯಾಗಿ. ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಭಾಷಾ ಚಟುವಟಿಕೆ: ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿ: ದಮ್ಮಯ್ಯ ಕಂದಯ್ಯ, ಹೋರಾಡು ಕಾಪಾಡು, ಬಾಯಿಗೆ ಮೇಯ್ಗೆ, ಬಾಳ್ಗೆ ಏಳ್ಗೆ, ಚಿನ್ನ ರನ್ನ.
ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಓರಾಡು, ಹೋರಾಡು. ಉತ್ತರ ಹೋರಾಡು. ಹರಕೆ, ಅರಕೆ. ಉತ್ತರ ಹರಕೆ. ಆನಂದ, ಹಾನಂದ. ಉತ್ತರ ಆನಂದ. ಅಯ್ಯೋ, ಅಯ್ಯೋ. ಉತ್ತರ ಅಯ್ಯೋ. ಹಾಲು, ಆಲು. ಉತ್ತರ ಹಾಲು. ಅಪ್ಪುಗೆ, ಹಪ್ಪುಗೆ. ಉತ್ತರ ಅಪ್ಪುಗೆ. ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ಮೊದಲಿಗೆ ನ ನಾವತ್ತು, ಸೋ ನಾವತ್ತು, ಶ ಟಾವತ್ತು, ಹ ರಾವತ್ತು, ಬ ಬಾವತ್ತು, ಯ ಯಾವತ್ತು, ಸ ತಾವತ್ತು, ಟ ಟಾವತ್ತು, ತ ತಾವತ್ತು, ಮ ಮಾವತ್ತು, ಶೇ ರವತ್ತು, ಕ ಶ ಒತ್ತು, ಪ ಪಾವತ್ತು, ಶೆ ನವತ್ತು. ಇಲ್ಲಿ ಚೌಕದಲ್ಲಿರುವ ಅಕ್ಷರ ಮತ್ತು ವೃತ್ತದಲ್ಲಿರುವ ಅಕ್ಷರವನ್ನು ಗಮನಿಸಿ. ನಾ ಒತ್ತಕ್ಷರ, ಮೊದಲ ಅಕ್ಷರದಲ್ಲಿ ನಾ ಒತ್ತಕ್ಷರ ಇದೆ, ಸ್ನೋ, ಇದು ವಿಜಾತಿ ಒತ್ತಕ್ಷರ. ಎರಡನೇ ಅಕ್ಷರ ನಾ, ನಾ ಒತ್ತಕ್ಷರ ಇದೆ, ಇದು ಸಜಾತಿಯ ಒತ್ತಕ್ಷರ. ಮೂರನೇ ಅಕ್ಷರ ಶಾಗೆ ಟ ಒತ್ತಕ್ಷರ ಇದೆ, ಷ್ಟ, ಇದು ವಿಜಾತಿಯ ಒತ್ತಕ್ಷರ. ಹ, ಇದಕ್ಕೆ ರಾ ಒತ್ತಕ್ಷರ ಇದೆ, ಇದು ವಿಜಾತಿಯ ಒತ್ತಕ್ಷರ. ಬಾಗೆ ಬಾ ಒತ್ತಕ್ಷರ ಇದೆ, ಇದು ಸಜಾತಿ ಒತ್ತಕ್ಷರ. ಹೀಗೆ ಎಲ್ಲ ಅಕ್ಷರಗಳನ್ನು ನೀವು ಗಮನಿಸಬೇಕು. ವಿದ್ಯಾರ್ಥಿಗಳೇ, ಈ ಪಾಠದ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಈ Kannada ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ನಮಸ್ಕಾರ. ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.